ಹಾಗೆ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಲ್ಲ sir Vox YouTube channel. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಏನಪ್ಪ ವಿಷಯ ಅಂತಂದ್ರೆ ನಾಡಿದ್ದು ಸೊ ಕಿಚ್ಚ ಸುದೀಪ್ ಅವರ ಬರ್ತ್ಡೇ. ಸೊ ಅದ್ರ ಪ್ರಯುಕ್ತವಾಗಿ ಕೆಲವೊಂದು ಅನೌನ್ಸ್ಮೆಂಟ್ಗಳು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ಅದರಲ್ಲಿ ಮುಖ್ಯವಾಗಿ ಮಾತಾಡೋದಾದ್ರೆ BRB cinema, Billaranga Basha cinema ಸುಮಾರು 6 ವರ್ಷ ಆಯಿತು ಅಂತ ಅನ್ಸುತ್ತೆ. ಸೊ ಆ ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಅವ್ರು ಅನ್ಕೊಂಡಿರುವಂಥದ್ದು. ಸೊ ಅವಾಗ ತುಂಬ ಒಂದು ದೊಡ್ಡ ಬಜೆಟ್ ಸಿನಿಮಾ, ತುಂಬ ದೊಡ್ಡ ಮಟ್ಟದಲ್ಲಿ ಸಿನಿಮಾ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ಅದನ್ನು ಹೋಲ್ಡಲ್ಲಿ ಇಟ್ಬಿಟ್ಟು ಆಮೇಲೆ ವಿಕ್ರಾಂತ್ ರೋಣನ ತಗೊಂಡ್ರು. ಸೊ ಅದಾದಮೇಲೆ ಮತ್ತೆ ಇವಾಗ ರೀಸೆಂಟಾಗಿ ಕೂಡ ಲಾಸ್ಟ್ ಬರ್ತ್ಡೇನಲ್ಲೂ ಕೂಡ ಒಂದು ಅನೌನ್ಸ್ಮೆಂಟ್ ಬಂದಿತ್ತು. ಸೊ ಬಟ್ ಅದು ಇನ್ನೂ ಸ್ವಲ್ಪ ತಯಾರಿ ನಡೀತಾ ಇತ್ತು. ಸೊ ಅದಕ್ಕೋಸ್ಕರ ವೇಟ್ ಮಾಡ್ತಾ ಇದ್ರು ಬಿಟ್ರೆ, ಸೊ ಇವಾಗ ಸೊ ಅದಕ್ಕೊಂದು ಟೈಮ್ ಅಂತ ಬಂದಿದೆ. ಆ್ಯಂಡ್ ಅದಕ್ಕೆ ಸ್ವಲ್ಪ ಎಲ್ಲ ಕಡೆಯಿಂದ ಕೂಡ ಕೂಡ್ಕೊಂಡು ಬಂದಿದೆ. ಆ್ಯಂಡ್ ಪ್ರಿಪ್ರೇಷನ್ ಕೂಡ ತುಂಬ ಆಗಿದೆ ಅಂತ ಸುದೀಪ್ ಸರ್ ಆಲ್ರೆಡಿ ಹೇಳಿದ್ದಾರೆ. ಸೊ ತುಂಬ ಪ್ರಿಪ್ರೇಷನ್ ಮಾಡಿಬಿಟ್ಟಿದ್ದೀವಿ. ಸೊ ಇನ್ನೇನು ಶೂಟಿಂಗ್ ಅನ್ನೋ ರೀತಿಯಲ್ಲಿದೆ. ಆ್ಯಂಡ್ ಅದಕ್ಕೆ ಪ್ರೊಡ್ಯೂಸರ್ ಕೂಡ ಸಿಕ್ಕಿದ್ದಾರೆ. ಸೊ ಹನುಮಾನ್ ಪ್ರೊಡ್ಯೂಸರ್ ಅವರು ಕೂಡ ಈ ಒಂದು ಚಿತ್ರಕ್ಕೆ ಪ್ರೊಡ್ಯೂಸ್ ಮಾಡ್ತಾರೆ ಈ ಚಿತ್ರನ. ಆ್ಯಂಡ್ ಅದಕ್ಕೆ ಜೊತೆಗೆ ಕಿಚ್ಚ ಕ್ರಿಯೇಷನ್ ಅವರು ಕೂಡ ಇರ್ತಾರೆ. ಸೊ ಇಬ್ಬರು ಸೇರಿಕೊಂಡು ಈ ಸಿನಿಮಾನ ಒಂದು ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ನಾಳೆ ಅದ್ರದ್ದು ಮೀನ್ಸ್ ನಾಡಿದ್ದು ಅನೌನ್ಸ್ಮೆಂಟ್ ಕೂಡ ಆಗುತ್ತೆ. ಸೊ ರೀಸೆಂಟಾಗಿ ಅನೂಪ್ ಭಂಡಾರಿ ಅವರು ಕೂಡ ಒಂದು ಅಂದರೆ ಅಪ್ಡೇಟ್ ಕೊಟ್ಟಿದ್ರು. ಸೊ ಬಟ್ ತುಂಬ ದೊಡ್ಡ ಮಟ್ಟದಲ್ಲಿ ಬೇಕಾಗುತ್ತೆ ತಯಾರಿ. ಆ್ಯಂಡ್ ಹೇಳ್ತೀವಿ ಅಂತಂದರೆ CGI ಆದ್ರೂ ಆಗಿರ್ಬೋದು, VFX ಎಫೆಕ್ಟ್ಗಳು. ಸೊ ಸಿನಿಮಾ ಅಡ್ವಾನ್ಸಲ್ಲಿ ಇರೋದ್ರಿಂದ ಸೊ ತುಂಬ ಒಂದು ಆ ಥರದ್ದೊಂದು ಟೆಕ್ನಾಲಜಿಗಳನ್ನ ಯೂಸ್ ಮಾಡಬೇಕಾಗುತ್ತೆ. ಆ್ಯಂಡ್ ಕ್ವಾಲಿಟಿ ಕೂಡ ಮ್ಯಾಟ್ರ್ ಆಗುತ್ತೆ. ಸೊ ಗೊತ್ತಿಲ್ಲ ಯಾವ ಥರದಲ್ಲಿ ಸಿನಿಮಾ ರಿಸಲ್ಟ್ ಅನ್ನೋದು, ರಿಸಲ್ಟ್ ಯಾವ ಏನಾದರೂ ಇರಲಿ, ಬಟ್ ಅವ್ರು ಏನು ಅನ್ಕೊಂಡಿದಾರಲ್ಲ, ಸೊ ಅಟ್ಲೀಸ್ಟ್ ಅದನ್ನ ಸ್ಕ್ರೀನ್ ಮೇಲೆ ತಂದರೆ ಸಾಕು. ಸೊ ಅವ್ರಿಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದಿರುತ್ತೆ. ಸೊ ಅದನ್ನ ಅವರು ಕರೆಕ್ಟಾಗಿ ಪರ್ಫೆಕ್ಟಾಗಿ ಮಾಡಿದ್ರೆ ಖಂಡಿತವಾಗ್ಲೂ ಜನಗಳಿಗೆ ಇಷ್ಟ ಆಗುತ್ತೆ, ರಿಸಲ್ಟ್ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಇವಾಗ ಕಲ್ಕಿ ಕೂಡ ನೋಡಿದ್ವಿ ನಾವು. ಸೊ ಅದು ಕೂಡ ಒಂದು ಫ್ಯೂಚರ್ ಆ ಥರದೊಂದು ಸಿನಿಮಾ. ಸೊ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ನಾನು ನೋಡಿರೋ ಪ್ರಕಾರ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಟ್ ಇದು ಬೇರೆ ರೀತಿಯಲ್ಲೇ ಇರುತ್ತೆ. ಸೊ ಅದು ಒಂದು ಸ್ವಲ್ಪ ಮೆಥಾಲಜಿ ಯೂಸ್ ಮಾಡಿಕೊಂಡು ಸೊ ಅದನ್ನು ಅದರ ಪ್ರಕಾರ ಮಾಡ್ಕೊಂಡಿದ್ದಾರೆ. ಬಟ್ ಇದು ಯಾವ ರೀತಿ ಇರುತ್ತೆ ಅಂತ ನೋಡಬೇಕು. ಸೊ ಆ್ಯಂಡ್ ಅನೂಪ್ ಭಂಡಾರಿ ಅವ್ರ ಮೇಲೆ ಸಿಕ್ಕಾಪಟ್ಟೆ ಒಂದು ನಿರೀಕ್ಷೆ ಇದೆ. ಆಫ್ಟರ್ ವಿಕ್ರಾಂತ್ ರೋಣ BRB ಮೇಲಂತೂ ತುಂಬ ದೊಡ್ಡ ಮಟ್ಟದಲ್ಲಿ ಹೋಪ್ ಇದೆ. ಸೊ ಪ್ಯಾನ್ ಇಂಡಿಯನ್ ರಿಲೀಸ್ ಮಾಡಬೇಕಾಗ ಹಾಗೇ ಆಗುತ್ತೆ. ಯಾಕಂದರೆ ಆ ಒಂದು ಹಾಕಿರುವಂಥ ದುಡ್ಡಿಗೆ ಸೊ ರಿಕವರ್ ಮಾಡಬೇಕು ಅಂದರೆ ಪ್ಯಾನ್ ಇಂಡಿಯಾ ಹೋಗಲೇಬೇಕು. ಆ್ಯಂಡ್ ಸುಮಾರು ಜನ ಅಂತಾರೆ ವಿಕ್ರಾಂತ್ ರೋಣ ಪ್ರಮೋಷನ್ ಮಾಡಲಿಲ್ಲ, ರೀಚ್ ಆಗಲಿಲ್ಲ, ಅದು ಇದು ಇಲ್ಲ ಅಂತ. ನನ್ನ ಪ್ರಕಾರ ವಿಕ್ರಾಂತ್ ರೋಣಗೆ ತುಂಬ ಚೆನ್ನಾಗಿ ಒಂದು ಪ್ರಮೋಷನ್ ಮಾಡಿದ್ರು. ಆ್ಯಂಡ್ ಸುದೀಪ್ ಸರ್ ಎರಡೆರಡು ಸಾರಿ ಎಲ್ಲ ಒಂದು ಸ್ಟೇಟ್ಗೂ, ಅಂದರೆ ಪ್ಯಾನ್ ಇಂಡಿಯಾ ಸ್ಟೇಟ್ ಎಲ್ಲೆಲ್ಲಿ ರಿಲೀಸ್ ಮಾಡ್ತಿದ್ರೆ ಅಲ್ಲೆಲ್ಲ ಅವ್ರು ಎರಡೆರಡು ಸಾರಿ ಒಂದು ಇಂಟರ್ವ್ಯೂಗಳನ್ನು, ಪ್ರೆಸ್ ಮೀಟ್ಗಳನ್ನ ಮಾಡ್ಕೊಂಡು ಬಂದರು. ಸೊ ಅದು ಒಂದು ಮಟ್ಟಿಗೆ ರೀಚ್ ಆಯಿತು, ಬಟ್ ಇನ್ನೂ ಆಗಬೇಕಾಗಿತ್ತು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ನೋಡೋಣ, BRBನಲ್ಲಿ ಅದನ್ನು ಮೇ ಬಿ ಚೇಸ್ ಮಾಡಿ ಅದನ್ನು ಅಂದರೆ ಬೀಟ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಆ್ಯಂಡ್ ಇನ್ನೊಂದು ಅಪ್ಡೇಟ್ ಏನು ಅಂತಂದರೆ ಮ್ಯಾಕ್ಸ್ ಸಿನಿಮಾದು so first single song release ಮಾಡ್ತಿದ್ದಾರೆ. ಸೊ ಸೆಪ್ಟೆಂಬರ್ 2ನೇ ತಾರೀಕು ಬೆಳಿಗ್ಗೆ 6:56. ಸೊ ಸದ್ಯಕ್ಕಂತೂ ಈ ಎರಡು ಒಂದು ಅನೌನ್ಸ್ಮೆಂಟ್ ಅಂತಲೇ ಹೇಳ್ಬೋದು. ಸೊ ನೋಡೋಣ ಏನಾಗುತ್ತೆ ಅಂತ. ಜೊತೆಗೆ ಇನ್ನೊಂದು ಏನಂತಂದರೆ ಬಿಗ್ ಬಾಸ್ ಬಗ್ಗೆನೂ ಒಂದು ಹಂಚ್ಕೊಂಡಿದ್ದಾರೆ. ಸೊ 10 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದೀನಿ ಆ್ಯಂಡ್ ನಂದು ಸುಮಾರು ಎಫರ್ಟ್ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಈ ವರ್ಷ ಕೂಡ ನನ್ನ ಪ್ರಕಾರ ಅವರೇ ಮಾಡ್ತಾರೆ. ಸೊ ಕೆಲವೊಂದೆಲ್ಲ ಸುದ್ದಿಗಳು ನೋಡಿದೆ, ಸೊ ಅವ್ರು ಮಾಡಲ್ಲ ಹಾಗೆ ಹೀಗೆ ಅಂತೇನೋ, ಬಟ್ ಸ್ವಲ್ಪ ಅವರಿಗೆ ಕಷ್ಟ ಆಗ್ತಿದೆ. ಯಾಕಂದರೆ ಎಲ್ಲ ಸಿನಿಮಾ ಈ ಕಡೆ ಬಿಗ್ ಬಾಸ್ ಜೊತೆಗೆ CCL, so ಅವ್ರಿಗೂ ಗೊತ್ತಾಗಿದೆ CCL ತುಂಬ ಎಲ್ಲೋ ಅದ್ರ ಕಡೆ ಜಾಸ್ತಿ ಟೈಮ್ ಕೊಡ್ತಾ ಇದ್ದೀನಿ ಅಂತ. ಮೇ ಬಿ ಅದನ್ನ ಸ್ವಲ್ಪ ಎಲ್ಲೋ ಕಡಿಮೆ ಮಾಡ್ಕೊತಾರೆ ಅಂತ ಅನ್ಕೊಂತೀನಿ ಈ ವರ್ಷ. ಬಟ್ ಬಿಗ್ ಬಾಸ್ನ ಅವರೇ ಹೋಸ್ಟ್ ಮಾಡೋದು ಈ ವರ್ಷ ಕೂಡ. ಸೊ ನೋಡೋಣ ಏನಾಗುತ್ತೆ ಅಂತ. ಜೊತೆಗೆ ಅವರು 10ರಿಂದ 12 ಗಂಟೆ ಒಂದು ಟೈಮ್ ತೊಗೊಂಡಿದ್ದಾರೆ ಫ್ಯಾನ್ಸ್ನ ಮೀಟ್ ಆಗೋಕ್ಕೆ. ಸೊ ಅದು ಒಂದಿರುತ್ತೆ. ಸೊ ಫ್ಯಾನ್ ಮೀಟ್ ಅವ್ರಿಗೆ ಸೆಪ್ಟೆಂಬರ್ 2ನೇ ತಾರೀಕು. ಸೊ ಪರ್ಮಿಷನ್ ಕೊಟ್ಟಿದ್ದು ಅಷ್ಟೇ ಅಂತ ಅನಿಸುತ್ತೆ. ಸೊ ಪೊಲೀಸ್ ಅವರು. ಸೊ 10ರಿಂದ 12 ಗಂಟೆ ಬೆಳಗಿನ ಜಾವ. ಸೊ ಅದೊಂದು ನಿಮ್ಗೆ ಇಷ್ಟ ಇದ್ದರೆ ಹೋಗ್ಬೋದು. ಸೊ ಆ್ಯಂಡ್ ಇದು ಇಲ್ಲಿವರೆಗೂ ಸುದೀಪ್ ಸರ್ ಅವರ ಒಂದು ಅಪ್ಡೇಟ್ಗಳದು. ಇನ್ನು ದರ್ಶನ್ ಅವ್ರ ಬಗ್ಗೆ ಮಾತಾಡೋದಾದ್ರೆ, ಸೊ ದರ್ಶನ್ ಅವ್ರು ನಿಮ್ಗೆ ಗೊತ್ತಿರೋಂಗೆ ಜೈಲಲ್ಲಿರುವಂಥದ್ದು ನಿಮ್ಗೆ ಗೊತ್ತಿರುವಂಥ ವಿಚಾರನೇ. ಸೊ ಅದರಿಂದ ಅಲ್ಲಿ ಯಾವುದಾದ್ರು ಪರಪ್ಪನಗರದಲ್ಲಿ ಅದೇನೋ ಇನ್ಸಿಡೆಂಟ್ ಆಯಿತು, ಫೋಟೋಸ್ ರಿಲೀಸ್ ಆದವು. ಸೊ ಅದಾದಮೇಲೆ ಅವ್ರಿಗೆ ಇವಾಗ ಬಳ್ಳಾರಿ ಜೈಲಿಗೆಲ್ಲ ಇದು ಮಾಡಿದ್ದಾರೆ. ಬಟ್ ಮೀಡಿಯಾಗಳಲ್ಲಿ ತುಂಬ ಒಂದು ದೊಡ್ಡ ಮಟ್ಟದಲ್ಲಿ ತೋರಿಸ್ತಾ ಇದ್ದಾರೆ ಅಂತೆಲ್ಲ ನಿಮಗೆ ಗೊತ್ತಿರುವಂಥ ವಿಚಾರ. ಜೊತೆಗೆ ಕೆಲವೊಂದು ಆ್ಯಂಕರ್ಗಳು ಬಾಯಿಗೆ ಬಂದಂಗೆ ಮಾತಾಡ್ತಿದ್ದಾರೆ ಅಂತ ಕೆಲವು ಯಾರೋ ಒಬ್ರು ಇಬ್ಬರು ಸೇರಿಕೊಂಡು ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ ಪೊಲೀಸ್ ಯಾವುದು DCP ಅವ್ರ ಹತ್ರ. ಸೊ ಅದೇನು ಅಂತಂದರೆ ಅದು ಅಜಿತ್ ಹನುಮಕ್ಕನವರ ಮೇಲೆ. ಸೊ ಅದ್ಯಾವ್ದದು ಹೈವಾನ್ ಅನ್ನುವಂಥದ್ದು, ದನ ಅನ್ನುವಂಥದ್ದು, ಪೊರ್ಕಿ ಅನ್ನುವಂಥದ್ದು. ಸೊ ಈ ಥರದ ಒಂದು ಪದ ಬಳಕೆ ಸರಿ ಇಲ್ಲ ಅಂತ, ಸೊ ಅದನ್ನು ಸ್ಟಾಪ್ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವ್ರ ಮೇಲೆ ಒಂದು ಕಂಪ್ಲೇಂಟ್ನ ಕೊಟ್ಟಿದ್ದಾರೆ. ಸೊ ಅದು ಕಂಪ್ಲೇಂಟ್ ಏನಾಗುತ್ತೋ ಗೊತ್ತಿಲ್ಲ ನನಗೆ. ಆ್ಯಂಡ್ ನನಗನ್ಸೋದೇನು ಅಂತಂದರೆ, ಸೊ ಓಕೆ, ಸ್ವಲ್ಪ ಯಾಕೋ ಏನೋ ರಿವೆಂಜ್ ಅನ್ನೋ ರೀತಿಯಲ್ಲಿ ಅನ್ನಿಸ್ತಾ ಇದೆ ನನಗೆ. ಯಾಕಂತಂದರೆ ಅದೊಂದು ಆಡಿಯೋ ಇದೆ ಗೊತ್ತಾ ನಿಮಗೆ. ಸೊ ಅದು ದರ್ಶನ್ ಅವ್ರದ್ದು ಅಂತಾನೆ ಹೇಳ್ತಿದ್ದಾರೆ ಮೀಡಿಯಾಗಳಿಗೆ ಬೈದಿರೋವಂಥದ್ದು. ಸೊ ಆ ಆಡಿಯೋ ಅವ್ರಿಗೂ ಮೇ ಬಿ ಅದು ಡೈಲಿ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಬಂದು ಬಂದು ಅವನು ನ್ಯೂಸ್ ಹೇಳ್ತಾರೆ ಅಂತ ಅನ್ಕೊಂಡಿದ್ದೀನಿ ಅಜಿತ್ ಅವ್ರು. ಯಾಕಂತಂದ್ರೆ ಅವ್ರದ್ದು ಇಂಟೆನ್ಸಿಟಿ ಆ ರೇಂಜಲ್ಲಿ ಇರುತ್ತೆ ಅವ್ರದ್ದು. ಸೊ ಇಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿದ್ರು ಅನ್ನೋದು ಒಂದು ನ್ಯೂಸ್ ಅದು ಅಷ್ಟೇ. ಓಕೆ, ಅವ್ರಿಗೆ ಶಿಕ್ಷೆ ಆಗುತ್ತೋ ಬಿಡುತ್ತೋ ಅದು ನೋಡೋಣ. ಬಟ್ ರೇಣುಕಾಸ್ವಾಮಿ ಅಂತೂ ಸುಮ್ಮನೆ ಅಂತೂ ಸತ್ತಿಲ್ಲ ಅವನು. ಓಕೆ, ಏನೋ ಆಗಿರುತ್ತೆ ಅದು ಆಗಿದೆ. ಬಟ್ ಇವರು ಆ ನ್ಯೂಸ್ ಓದಕ್ಕೆ ಬರಬೇಕು ಅಂದ್ರೇನೆ ಅದೊಂದು ಆಡಿಯೋ ಇದೆ ಗೊತ್ತಾ, ಅದನ್ನ ಕೇಳಿಸ್ಕೊಂಡ್ಬಿಟ್ಟೇ ಸ್ಟುಡಿಯೋ ಒಳಗಡೆ ಎಂಟ್ರಿ ಆಗೋ ರೇಂಜಿಗೆ ಇರುತ್ತದು. ಸೊ ಅವರು ನ್ಯೂಸ್ ಹೇಳೋವಂಥ ಆ ಇಂಟೆನ್ಸಿಟಿ ತೀವ್ರತೆ ನೋಡ್ತಾ ಇದ್ರು ನನಗೆ. ಬಟ್ ಪದ ಬಳಕೆ ಓಕೆ, ಬಟ್ ಆ ಒಂದು ಆಡಿಯೋದಲ್ಲಿ ಕೇಳಿದ್ರೆ ನಿಮ್ಗೇನು ಅನ್ಸುತ್ತೆ? ಓಕೆ, ಅದು ಸುಮಾರು ಜನ ಅನ್ಬೋದು ಅವ್ರದ್ದಲ್ಲ ಹಾಗೆ ಹೀಗೆ ಅಂತ. ಬಟ್ ಅದನ್ನ ನೋಡ್ತಿದ್ರೆ ಇದೆಲ್ಲ ಏನೂ ಅಲ್ಲ ಅಂತ ನನಗೆ ಅನ್ಸುತ್ತೆ ಇವರು ಅಜಿತ್ ಹೇಳುವಂಥದ್ದು. ಬಟ್ ಒಂದು ಅಫಿಷಿಯಲ್ ಆಗಿ ಒಬ್ಬ ನ್ಯೂಸ್ ಆ್ಯಂಕರ್ ಆಗಿ ಅದನ್ನೆಲ್ಲ ಹೇಳ್ಬೋದಾ, ಆ ಪದ ಬಳಕೆ ಮಾಡ್ಬೋದಾ ಒಂದು ಟೆಲಿವಿಷನ್ ಅದು ಸುದ್ದಿ ಹೇಳೋ ಟೈಮಲ್ಲಿ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಜರ್ನಲಿಸಮ್ ಅಂತ ಓದಿಲ್ಲ. ಒಟ್ಟಿನಲ್ಲಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಅಂತೂ ಆಗಿದೆ.
ಇದಕ್ಕೇನಾಗುತ್ತೆ, ಒಬ್ಬ ಸುದ್ದಿವಾಹಿನಿ ಮುಖ್ಯಸ್ಥನಾಗಿ ಸೊ ಅವ್ರಿಗೆ ಗೊತ್ತಿದೆ ಎಷ್ಟು ನಾನು ಮಾತಾಡಬೇಕು, ಒಬ್ಬ ಆ್ಯಂಕರ್ ಒಂದು ಇದ್ರ ಮೇಲೆ ಕೂತ್ಕೊಂಡ್ರೆ, ಕ್ಯಾಮ್ರಾ ಮುಂದೆ ಕೂತ್ಕೊಂಡ್ರೆ ಅಂತ ಗೊತ್ತಿರುತ್ತೆ. ಸೊ ಮೇ ಬಿ ಇದೇನು ಇದರಿಂದ ಅವ್ರಿಗೆ ಏನು ದೊಡ್ಡ ಎಫೆಕ್ಟ್ ಆಗಲ್ಲ ಅನ್ಕೊಂತೀನಿ. ಬಟ್ ಅವರು ಮಾತಾಡಿದಂಥದ್ದು ಆಡಿಯೋ ಎಲ್ಲ ನೋಡಿದ್ರೆ ಇದೆಲ್ಲ ಏನು ಅಲ್ಲ ಅಂತ ನನಗೆ ಅನ್ಸುತ್ತೆ. ಆಮೇಲೆ ರೀಸೆಂಟಾಗಿ ಕರಿಯರ್ ಸಿನಿಮಾ ಕೂಡ ರೀ ರಿಲೀಸ್ ಆಗಿತ್ತು. ಆ್ಯಂಡ್ ಫ್ಯಾನ್ಗಳೆಲ್ಲ ತುಂಬ ಸೆಲೆಬ್ರೇಷನ್ ಅಂತೂ ಮಾಡೇ ಮಾಡ್ತಾರೆ. ಸ್ವಲ್ಪ ಕೆಲವೊಂದು ಅತಿರೇಕಕ್ಕೆ ಹೋದ್ರು, ಕೆಲವೊಬ್ರು ಮೀಡಿಯಾಗೆ ಬೈದರು, ಆಮೇಲೆ ಕೆಲವರು ಪೊಲೀಸರಿಗೂ ಬೈದ್ರು ಅಂತ ಅನ್ಸುತ್ತೆ. ಸೊ ಅಲ್ಲಿ ಪೊಲೀಸರು ಬುದ್ಧಿ ಹೇಳಿದ್ರು, ನಿಮ್ಮಂಥ ಕೆಲವು ಕೆಟ್ಟ ಅಭಿಮಾನಿಗಳಿಂದಲೇ ನಿಮ್ಮ ಹೀರೋಗೆ ಈ ಥರ ಆಗಿದ್ದು ಅಂತ ಕೂಡ ಹೇಳಿದ್ರು. ಅಲ್ಲಿ ಕೆಲವೊಂದು ಮಾತುಗಳು ಒಳ್ಳೆ ರೀತಿ, ಕೆಲವೊಂದು ಮಾತುಗಳು ಅವರು ಒಳ್ಳೆ ರೀತಿಯಲ್ಲಿಂದನೇ ಹೇಳಿದ್ರು. ಸೊ ಅದನ್ನ ತಿದ್ಕೊಂಡು ಸರಿ ಹೋದ್ರೆ ಒಳ್ಳೇದು, ಇಲ್ಲ ಅಂತಂದ್ರೆ ಎಲ್ಲೋ ನಿಮ್ಮಿಂದನೇ ಅವರಿಗೆ ತೊಂದರೆ ಆಗ್ಬೋದು ಕೆಲವೊಂದು ವಿಚಾರದಲ್ಲಿ ಅಂತ ನನಗೆ ಅನ್ಸುತ್ತೆ. ಅಂಡ್ ಯಾರೋ ಒಬ್ರು ಅಲ್ಲಿ ಯಾವುದೋ ದೇವಿ ಮೂರ್ತಿ ಮೇಲೆ ತಲೆ ಮೇಲೆ ಹೋಗಿ ಕುತ್ಕೊಂಡು ಹಾರ ಹಾಕಕ್ ಹೋದ್ನಂತೆ, ಈ ಥರದ್ದೆಲ್ಲ ಅತಿರೇಕ ಅನ್ಸುತ್ತೆ. ನಿಮ್ಮ ಒಂದು ತೀಟೆಗೋಸ್ಕರ ಅಲ್ಲಿ ಹೋಗಿ ಯಾರೋ ಒಂದು ದೇವಿ ಮೇಲೆ ಕಾಲ್ ಹತ್ಕೊಂಡು ಹೋಗಿ ಎಲ್ಲ ಮಾಡುವಂಥದ್ದು ಅವಶ್ಯಕತೆ ಇದೆಯಾ? ಅಲ್ಲಿ ದೇವಸ್ಥಾನದಲ್ಲಿ ಕ್ರೇನ್ ಇದೆ ಅಂತೆ, ಎಲ್ಲ ಇದೆ, ಅದನ್ನ ಯೂಸ್ ಮಾಡ್ಕೊಂಡು ಮಾಡ್ಬೇಕಿತ್ತು. ಸುಮ್ಮನೆ ಜೋಶಲ್ಲಿ ಹೋಗ್ಬಿಟ್ಟು ಹತ್ಬಿಟ್ಟು ಆ ಥರ ಎಲ್ಲ ಮಾಡಬಾರ್ದು. ಎಲ್ಲದಕ್ಕೂ ಒಂದು ಸ್ವಲ್ಪ ಯೋಚನೆ ಮಾಡಬೇಕು. ಸೊ ಸುಮ್ಮನೆ ಹೋಗಿ ಎಲ್ಲದಕ್ಕೂ ಸೊ ಅಟ್ಯಾಕ್ ಮಾಡುವಂಥದ್ದು ಸರಿಯಲ್ಲ ಅಂತ ನನಗೆ ಅನ್ಸುತ್ತೆ. ಆ್ಯಂಡ್ ರೀಸೆಂಟಾಗಿ ನಾನು ಡಿ ಕಂಪನಿ ಅವ್ರದ್ದು ಅಫಿಷಿಯಲ್ ಪೇಜ್ ಅಂದರೆ ಫ್ಯಾನ್ ಪೇಜಲ್ಲಿ ಒಂದು ಪೋಸ್ಟ್ ನೋಡಿದೆ. ಸೊ ನಾವು ಏನು ಜೈಲಲ್ಲಿದ್ದಾರೆ ಓಕೆ, ಬಟ್ ನಾವು ಏನಾದರೂ ನಾವು ಮಾಡೋದ್ರಿಂದ ಸೊ ಅದು ದರ್ಶನ್ ಸರ್ಗೆ ಅದು ಏನು ಅಪಾಯ ಆಗಬಾರ್ದು, ಅವ್ರಿಗೆ ಎಫೆಕ್ಟ್ ಆಗಬಾರ್ದು. ಸೊ ಅಲ್ಲಿ ಬರೋವರೆಗೂ ಸುಮ್ಮನೆ ಸೈಲೆಂಟ್ ಆಗಿರಿ ಅನ್ನೋ ಒಂದು ಪೋಸ್ಟ್ ನೋಡಿದೆ. ಅದು ಒಂದು ಗುರು ನನಗೆ ಅನ್ಸಿರೋದು. ಅದು ಒಂದಂದ್ರೆ ಒಂದು ಸೆನ್ಸ್ ಇಟ್ಕೊಂಡು ಮಾಡಿದಂಥ ಪೋಸ್ಟ್ ಅದು. ಅದನ್ನು ದಯವಿಟ್ಟು ಫಾಲೋ ಮಾಡಿ. ಸಿನಿಮಾ ರಿಲೀಸ್ಗಳು ಮಾಡ್ಕೊಂತಿದ್ದಾರೆ, ರೀ ರಿಲೀಸ್ಗಳು ಸಡನ್ ಆಗಪ್ಪ ಗೊತ್ತಿಲ್ಲ ನನಗೆ, ಅವ್ರು ಜೈಲಿಗೆ ಹೋದ್ಮೇಲೆ ಇಷ್ಟೊಂದು ಸಿನಿಮಾಗಳು ರೀ ರಿಲೀಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಏನು ಅಂತ ಗೊತ್ತಿಲ್ಲ. ಸೊ ಅದ್ರ ನಿಮಗೆ ಪ್ರೊಡ್ಯೂಸರ್ಗಾದ್ರೂ ಹೆಲ್ಪ್ ಆಗಲಿ. ಓಕೆ, ಸುಮಾರು ಜನ ಹೇಳ್ಬೋದು ಸೊ ಅವ್ರು ದುಡ್ಡು ಮಾಡೋಕ್ಕೋಸ್ಕರ ಹಿಂಗೆ ಮಾಡ್ತಿದ್ದಾರೆ ಅಂತ, ಬಟ್ ಅಟ್ಲೀಸ್ಟ್ ಅವ್ರ ಅಭಿಮಾನಿಗಳಿಗೆ ಅದೊಂದು ಸಿಗ್ತಾ ಇದೆಯಲ್ಲ, ಸೊ ಅದನ್ನಾದ್ರೂ ನೋಡ್ಕೊಂಡಿರಲಿ. ಬಟ್ ಸ್ವಲ್ಪ ಏನಾದರೂ ಮಾಡೋಕ್ಕಿಂತ ಮುಂಚೆ ಸೊ ನಾವು ಮಾಡೋದ್ರಿಂದ ಸೊ ನಮ್ಮ ಹೀರೋಗೆ ತೊಂದರೆ ಆಗ್ಬಾರ್ದು ಅನ್ನೋದನ್ನ ತಲೆಯಲ್ಲಿ ಇಟ್ಕೊಂಡು ಅದು ಏನು ಹೇಳ್ತೀವಿ ಅಂತಂದ್ರೆ ನಿರ್ಧಾರ ತಗೊಳ್ಳಿ. ಆಮೇಲೆ ಮೀಡಿಯಾಗಳಿಗೆ ನೀವೇ ಆಹಾರ ಆಗ್ತಾ ಇದ್ದೀರಾ. ಸೊ ನೀವು ಇಲ್ಲೇ ಇರೋದನ್ನ ಮಾಡುವಂಥದ್ದು ಅದನ್ನ ತಗೊಂಡು ಇವರು ಸುಮ್ಮನೆ ಯೂಸ್ ಮಾಡ್ಕೊಂತಿದ್ದಾರೆ. ಆಮೇಲೆ ಸುಮಾರು ಜನ ಹೇಳ್ತಿದ್ದಾರೆ ದರ್ಶನ್ ಬಿಟ್ರೆ ಇವರಿಗೆ TRP ಇಲ್ಲ ಅಂತ. ಆಲ್ಮೋಸ್ಟ್ 2-3 ವರ್ಷ ಅಂತ ಅನ್ಸುತ್ತೆ ದರ್ಶನ್ ಅವರ ಒಂದು ಹೆಸರು ತಗೊಳ್ಳದೆ ಕೂಡ ನ್ಯೂಸ್ ಮಾಡಿದ್ದಾರೆ ಅವರು. ಸೊ ಅವ್ರಿಗೆ TRP ತಗೊಳ್ಳಿಕ್ಕೆ ಸುಮಾರು ವಿಷಯಗಳಿದಾವೆ, ಬಟ್ ಇದು ಒಂದು TRP ತಗೊಳ್ಳಿಕ್ಕೆ ವಿಷಯ ಕೂಡ ಇವ್ರದ್ದು ಕೂಡ ಒಂದು ವಿಷಯ ಅಂತ ಹೇಳ್ಬೋದು. ಬಟ್ ಇದೇ ವಿಷಯ ಅಲ್ಲ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ ಕೊನೆಗಳದಂತಂದ್ರೆ ನೀವು ಸ್ವಲ್ಪ ಹುಷಾರಾಗಿರಿ ಫ್ಯಾನ್ಸ್ಗಳು, ಯಾಕಂತಂದ್ರೆ ನೀವೇ ಅವರಿಗೆ ಒಂದು ಸಬ್ಜೆಕ್ಟ್ ಕೊಡ್ತಾ ಇದ್ದೀರಾ TRP gain ಮಾಡ್ಕೊಳ್ಳಿಕ್ಕೆ. ಸೊ ಅದನ್ನ ಸ್ಟಾಪ್ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಓಕೆ, ಸೊ ಸದ್ಯಕ್ಕೆ ವಿಡಿಯೋ ಇಷ್ಟ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ತೆ.